ಇಪ್ಪತ್ತೆಂಟಲ್ಲೇ ಗ್ಯಾರಂಟಿ ಕುಮಾರಣ್ಣ ಮುಖ್ಯಮಂತ್ರಿ ಆಗ್ತಾರೆ, ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ ರಾಮೇಗೌಡರೆಲ್ಲ ಶಾಸಕರಾಗ್ತಾರೆ. ಆದ್ರೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಫಸ್ಟ್ ಏನಾದರೂ ಪ್ರಾಬ್ಲಮ್ ಆಗಿದ ತಕ್ಷಣ ಪೊಲೀಸ್ ಡಿಪಾರ್ಟ್ಮೆಂಟ್ದೆ ಫೋನ್ ಮಾಡಿದ ತಕ್ಷಣ ಸರ್ ನಿಮಗೆ ಸಹಾಯ ಮಾಡ್ತೀವಿ, ನಿಮ್ಮ ಕಾರ್ಯಕರ್ತನ ಕಳಿಸಿ ಅಂತ. ಆದರೆ ಆ ಕೆಲಸ ಮಾಡಬೇಕು ಅಂತ ಪೊಲೀಸವ್ರಿಗೆ ಇಷ್ಟ ಇದ್ರೇನು ಒತ್ತಡದ ಮೇಲೆ, ಶಾಸಕರ ಒತ್ತಡದ ಮೇಲೆ ಆ ಕಾಂಗ್ರೆಸ್ ಅವ್ರಿಗೆ ಸಹಾಯ ಮಾಡ್ತಾರೆ. ಅಂತಹ ಒಂದು ಪರಿಸ್ಥಿತಿ ಈ ಕೋಲಾರ ತಾ Malur ತಾಲೂಕಲ್ಲಿ ನಡೀತಾ ಇದೆ. ಕರೆಕ್ಟ್ ಏನಣ್ಣ? ಇಂತಹ ಒಂದು ಪರಿಸ್ಥಿತಿ ಇದು ನಡೀತಾ
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಇದೆ. ಅಕಸ್ಮಾತ್ ನಾನು ಮಾತಾಡಲಿಲ್ಲ ಅಂದರೆ ಬೇರೆ ಕಡೆಯಿಂದ ಒತ್ತಡ ಹಾಕಿಸ್ತಾರೆ, ಇನ್ಚಾರ್ಜ್ ಮಿನಿಸ್ಟ್ರಿಂದನೂ ಹಾಕಿಸ್ತಾರೆ, ಇಲ್ಲಾಂದರೆ ಬೇರೆ ಎಮ್ ಎಲ್ ಸಿಗಳಿಂದನೂ ಹಾಕಿಸ್ತಾರೆ. ಇಂತಹ ಒಂದು ಪರಿಸ್ಥಿತಿ ಈ Malur ತಾಲೂಕಲ್ಲಿ ನಡೀತಾ ಇದೆ. ಏನು ಮಾತೆತ್ತಿದ್ರೆ Malur ತಾಲೂಕು ದುಡ್ಡು ತಂದಿದ್ದೀನಿ, ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಾರೆ. ನಾನು ಹೇಳಕ್ಕೆ ಒಂದು ಇಷ್ಟ ಮಾಡಿದೆ, ಒಂದು ಒಂದೇ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಇವಾಗ ಮಾಲೂರಿಂದ ಆಚೆ ಬಂದು ಹೊಸೂರು ರೋಡ್ಗೆ ಹೋಗೋಕ್ಕೆ ಆ ಬ್ರಿಡ್ಜ್ ಒಂದು ಪ್ರಾಬ್ಲಮ್ ಆಗಿದೆ, ಕರೆಕ್ಟಾ? ಇದು ಎಷ್ಟು ವರ್ಷದಿಂದ, ಸುಮಾರು ಯಾವಾಗ ಬ್ರಿಡ್ಜ್ ಆಗಿದೆ ಆವಾಗಿಂದ ಇದೆ. ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಕೆ ಆರ್ ಡಿ ಸಿ ಎಲ್ಗೆ ಒಂದು ಪತ್ರ ಬರೀತಾರೆ, ಹದಿಮೂರುವರೆ ಕೋಟಿ ದುಡ್ಡು ಕೊಡಿ ಆ ಬ್ರಿಡ್ಜ್ನ. ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರು ಮಾತಾಡಿದ್ದೀನಿ, ಅವರು ಮತ್ತೆ ಬ್ರಿಡ್ಜ್ ಹೊಸ ಬ್ರಿಡ್ಜ್ ಕಟ್ಟಕ್ಕೆ ರೆಡಿಯಾಗಿದ್ದಾರೆ. ಆದರೆ ಏನು ಸ್ಟೇಟ್ ಗೌರ್ಮೆಂಟ್ ಇದೆಯೋ ಅದಕ್ಕೆ ಹತ್ತುವರೆ ಮೀಟ್ರ್ ಏನಾಗುತ್ತೋ ಅಷ್ಟು ಮಾತ್ರ ಮಾಡಿಕೊಡ್ತೀವಿ ಅಂತಾರೆ. ಅದಕ್ಕೆ ಅದನ್ನು ದಯವಿಟ್ಟು ಅದು ಮಾಡೋಕ್ಕೆ ಹೋಗಬೇಡಿ, ಮತ್ತೆ ಹತ್ತುವರೆ ಮೀಟ್ರ್ ಏನು ಇವಾಗ ಎಕ್ಸಿಸ್ಟಿಂಗ್ ಇದೆಯೋ ಅದೇ ಮಾಡಿದ್ರೆ ಉಪಯೋಗ ಆಗಲ್ಲ ನಮಗೆ ಅಂತ ಹೇಳಿದ್ದೀನಿ. ಜನಕ್ಕೆ ಉಪಯೋಗ ಆಗಲ್ಲ, ಕರೆಕ್ಟ್ ಅಲ್ಲ? ದಯವಿಟ್ಟು ಎಲ್ಲೋ ಒಂದು ಕಡೆ ರಿಯಾಕ್ಟ್ ಆಗಿ ಎಲ್ಲೋ ಒಂದು ಕಡೆ ಆಚೆ ಬನ್ನಿ. ಶಾಸಕರೇ, ನೀವು ಅಭಿವೃದ್ಧಿ ಮಾಡ್ತೀನಿ ಅಂತಿದ್ದೀರಾ, ಎಲ್ಲಿ ಮಾಡ್ತೀರಾ? ಇದೊಂದು ಬ್ರಿಡ್ಜ್ ಮಾಡಿಕೊಡಿ ಸಾಕು ಅಂತ ಹೇಳಿ. ಬೇರೆ ಎಲ್ಲ ರಸ್ತೆಗಳು ಏನು ಗುಂಡಿಗಳಿಗೆ ಬಿದ್ದಿದೆಯೋ ಎಲ್ಲರಿಗೂ ಗೊತ್ತು. ಕೆರೆ ಒಂದು ಹೂಳೆತ್ತಾ ಇದ್ದಾರೆ, ನನಗೆ ತಿಳಿದ ಮಟ್ಟಿಗೆ ಮೂವತ್ತ್ಮೂರು ಕೋಟಿ ಮೂವತ್ತ್ನಾಲ್ಕು ಕೋಟಿ ಅದಕ್ಕೆ ಖರ್ಚು. ಬ್ಯೂಟಿಫಿಕೇಶನ್ ಆಫ್ ಲೇಕ್ ಅಂತ ಸುಮಾರು ಮೂವತ್ತ್ಮೂರು ಕೋಟಿ ಖರ್ಚು ಮಾಡ್ತಾರೆ. ಡೈವರ್ಟ್ ಮಾಡಿ, ಕೆರೆ ಅಭಿವೃದ್ಧಿ ಬೇಡ, ಫಸ್ಟ್ ರೋಡ್ಗಳು ಮಾಡಿ, ಜನ ಸುಗಮವಾಗಿ ಹೋಗೋಕ್ಕೆ ನೋಡಿ. ಅದು ಬಿಟ್ಬಿಟ್ಟು ನೀವು ಕೆರೆ ಅಭಿವೃದ್ಧಿ ಮಾಡ್ತೀನಿ ಅಂತ ಮೂವತ್ನಾಲ್ಕು ಕೋಟಿ ಮೂವತ್ತ್ಮೂರು ಕೋಟಿ ಖರ್ಚು ಮಾಡಿಸ್ತಾ ಇದ್ದೀರಾ. ಜನ ಯಾವಾಗ ನೀವು ರಿವೋಲ್ಟ್ ಆಗ್ತಿರೋ, ಯಾವಾಗ ನೀವು ಆಚೆ ಬರ್ತಿರೋ, ನಮ್ಗೆ ಇದು ಬೇಕು ಅಂತ ಕೇಳ್ತಿರೋ, ಆವಾಗ ನಿಮ್ಮ ಕೆಲಸಗಳಾಗುತ್ತೆ. ಏನೋ ಮಾಡ್ತಾ ಇದ್ದಾರೆ ಶಾಸಕರು, ಏನೋ ಮಾಡ್ಕೊ ಹೋಗ್ಲಿ, ನಮಗೆ ಯಾಕಪ್ಪ ನೆಕ್ಸ್ಟ್ ಸರ್ಕಾರ ಬಂದಾಗ ಅಂತ ಹೇಳಿದ್ರೆ ಇನ್ನ ಮೂರು ವರ್ಷ ನೀವು ಸುಮ್ಮನೆ ಹಿಂಗೆ ಇರ್ತೀರಾ? ಇಪ್ಪತ್ತೆಂಟಲ್ಲೇ ಗ್ಯಾರಂಟಿ ಕುಮಾರಣ್ಣ ಮುಖ್ಯಮಂತ್ರಿ ಆಗ್ತಾರೆ, ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ ರಾಮೇಗೌಡರೆಲ್ಲ ಶಾಸಕರಾಗ್ತಾರೆ. ಆದ್ರೆ ಮೂರು ವರ್ಷವರೆಗೂ ನಾವು ಕಾಯ್ಬೇಕಾ?
ನೀವು ಏನು ಹಣ ಹಾಕ್ತಾ ಇದ್ದೀರೋ, ಗೌರ್ಮೆಂಟ್ ಕೊಡ್ತಾ ಇದ್ದೀರೋ ಟ್ಯಾಕ್ಸ್ ಆಗಿ, ಅದನ್ನು ಉಪಯೋಗಿಸ್ಕೊಳ್ಳಿ. ಉಪಯೋಗಿಸ್ಕೊಳ್ಳೋಕ್ಕೆ ನೀವು ಬೇಕು ಅನ್ಬೇಕು. ಇವಾಗ ಯಾರೋ ಒಂದು ಮಗು ನನಗೆ ಹಸುವಾಗ್ತಾ ಇದೆ ಅಂದ್ರೆ ಅವ್ರ ತಾಯಿನ ಕೇಳಿದ್ರೇನೆಲ್ಲ ಗೊತ್ತಾಗೋದು. ಇಂತಹ ಒಂದು ಪರಿಸ್ಥಿತಿಯಲ್ಲಿ ನೀವು ಇದ್ದೀರಾ, ಯಾಕೋ ಭಯ ಬೀಳ್ತಾ ಇದ್ದೀರಾ ಅಂತ ನನಗನ್ಸುತ್ತೆ. ಇದೇನು ಇನ್ನು ಬೇರೆ ಏನೂ ಇಲ್ಲ. ಇದೇನು ಇವಾಗ ನಿಖಿಲ್ ಅಣ್ಣ ಅವರು ಇವತ್ತು ಏನು ಜನರೊಂದಿಗೆ ಜನತಾದಳ ಅಂತ ಕಾರ್ಯಕ್ರಮ ಮಾಡಿದಿರೋ ಅದ್ರ ಬಗ್ಗೆ ಅವರು ಮಾತಾಡ್ತಾರೆ. ನಾನು ಹೆಚ್ಚು ಮಾತಾಡೋಕ್ಕೋಗಲ್ಲ, ಬೇರೆ ವಿಚಾರಗಳೆಲ್ಲ ನಮ್ಮ ನಾಯಕರೆಲ್ಲ ಹೇಳಿದ್ದಾರೆ. ದಯವಿಟ್ಟು ಪಕ್ಷ ಸಂಘಟನೆ ಮಾಡಿ. ಏನು ಇವತ್ತು ಬೈಕ್ ರ್ಯಾಲಿ ಮಾಡ್ಕೊ ತೋರಿಸಿದ್ರು ಆ ಯುವಕರು ಮೋಸ್ಟ್ಲಿ ಕಾಲು ಭಾಗ ಮಾತ್ರ ಇಲ್ಲಿದ್ದಾರೆ. ಎಲೆಕ್ಷನ್ ಮಾಡೋವಾಗ ಆ ಏನು ಇವಾಗ ಬೈಕ್ ರ್ಯಾಲಿ ಮಾಡಿದ್ರು, ಎಲೆಕ್ಷನ್ ಮಾಡೋಕ್ಕೆ ಅವ್ರು ಇರಬೇಕು. ಅದ್ರ ಜೊತೆ ನಿಮ್ಮ ಹಿರಿಯರು ಇಲ್ಲಿ ಏನೇನಿದಾರೋ ಇವರೆಲ್ಲ ಮಾರ್ಗದರ್ಶನ ಮಾಡ್ತಾರೆ. ಯುವಕರಿಗೆ ಒಂದು ಕೂಗು ಕೊಡ್ತೀನಿ. ಬಂಗಾರಪೇಟೆಯಲ್ಲಿ ಹೆಂಗೆ ಯುವಕರು ನಮ್ಮ ಜೊತೆ ನನ್ನ ಎಲೆಕ್ಷನ್ ಮಾಡಿದಾರೋ, ಮೂರು ಎಲೆಕ್ಷನ್ ಅವ್ರು ಮಾಡಿಕೊಟ್ರು ನನಗೆ. ಎಲ್ಲೋ ಒಂದು ಕಡೆ ಎರಡೂವರೆ ಸಾವಿರ ಹೋಟೆಲ್ ಸೋತೆ, ಆದರೆ ಮೂರನೇ ಎಲೆಕ್ಷನ್ನು ಬಿ ಜೆ ಪಿ ಜೊತೆ ಇದ್ವೋ ಇಲ್ಲಾಂದರೆ ನನಗೆ ಏನು ಒಂದು ಅಲೆ ಬಂತೋ, ಮೋದಿ ಅಲೆ ಬಂತೋ, ಕುಮಾರಣ್ಣನ ಅಲೆ ಬಂತೋ, ಏನು ಬಂತೋ ಗೊತ್ತಿಲ್ಲ, ಅಂತೂ ಎಲೆಕ್ಷನ್ ಮಾಡಿ ನನ್ನನ್ನು ಗೆಲ್ಸ್ಕೊಟ್ರು. ಮೂವತ್ತೆಂಟು ಸಾವಿರ ಲೀಡ್ ಕೊಟ್ಟರು. ಅದೇ ನಿಟ್ಟಿನಲ್ಲಿ ಅದೇ ನಿಟ್ಟಿನಲ್ಲಿ ಮಾಲೂರಲ್ಲಿ ಯುವಕರು ಆಚೆ ಬರಬೇಕು. ಯುವಕರು ಆಚೆ ಬಂದು ಕೆಲಸ ಮಾಡಿ next time M L A M L A ಆಗಿ ನಮ್ಮ ರಾಮೇಗೌಡರನ್ನ ಗೆಲ್ಸೇ ಗೆಲ್ಲಿಸ್ಬೇಕು ಅಂತ ಇವತ್ತು ನೀವು ಏನು ಇನ್ನು ಮೂರು ವರ್ಷ ಇದೆಯೋ ಇವತ್ತೇ ಶಪಥ ಮಾಡಿ, ಅದು ಕೆಲಸ ಆಗೇ ಆಗುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.